ಯತ್ನಾಳ್ ಅವರು ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಆ, ಮಾಹಿತಿ ಕೊರತೆಯಿಂದ ಹೇಳಿದಾರೋ, ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದಾರೋ, ಅಥವಾ ಟೀಕೆ ಮಾಡ್ಲಿಕ್ಕೋಸ್ಕರ ಹೇಳಿದಾರೋ ಗೊತ್ತಿಲ್ಲ ನನಗೆ. ಎಲ್ಲ ಸೇರಿಸಿದ್ರೆ ಸಾವಿರದ ಮೂವತ್ತು ಕೋಟಿ ಆಯಿತು. ಹತ್ತು ಸಾವಿರ ಕೋಟಿ ಎಲ್ಲಿಂದ ಬಂತು? ಕೇಂದ್ರ ಸರ್ಕಾರ ಹತ್ತು ಸಾವಿರ ಕೋಟಿ ಕೊಟ್ಟಿದಾರ? Totally untrue. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿರೋರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು. ಈ ಬಸನಗೌಡ ಪಾಟೀಲ್ ಅವರು, ಯತ್ನಾಳ್ ಅವರು, ಇವರು ಕೂಡ ಮಾತನಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಅವ್ರು ಏನು ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತಂದ್ರೆ, ಸದನಕ್ಕೆ ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಅವರು ಈ ಆರ್ ಎಸ್ ಎಸ್ ಬೈಠಕ್ನಲ್ಲಿದ್ದಾರೋ ಅಥವಾ ಇಲ್ಲಿ ಆ ಸದನದಲ್ಲಿದ್ದಾರೋ ಅಂತ ಗೊತ್ತಿಲ್ಲ ನನಗೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಕೇಂದ್ರ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೆ, ಎರಡು ಸಾವಿರ ಕೋಟಿ. ಆಮೇಲೆ ಕರ್ನಾಟಕ ನೀರಾವರಿ ನಿಗಮಕ್ಕೆ ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ ಮೂರ್ ಸಾವಿರದ ಮುನ್ನೂರು ಕೋಟಿ ಕೊಟ್ಟಿದ್ದಾರೆ. ಹಾಗೂ ಕಾವೇರಿ ನೀರಾವರಿ ನಿಗಮಕ್ಕೆ ಮೂರ್ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಒಟ್ಟು ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀರಾವರಿ ಯೋಜನೆಗಳಿಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅವರು ಆ, ಮಾಹಿತಿ ಕೊರತೆಯಿಂದ ಹೇಳಿದಾರೋ, ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದಾರೋ, ಅಥವಾ ಟೀಕೆ ಮಾಡಲಿಕ್ಕೋಸ್ಕರ ಹೇಳಿದಾರೋ ಗೊತ್ತಿಲ್ಲ ನನಗೆ. ಆದರೆ ವಾಸ್ತವ ಏನಪ್ಪಾ ಅಂತಂದ್ರೆ, ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರ Scheme of Special Assistance to States for Capital Investment ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಎಲ್ಲ ಸ್ಟೇಟ್ಗಳಿಗೆ, ಇದು ಬರೀ ಕರ್ನಾಟಕಕ್ಕೆ ಅಲ್ಲ ಕೊಟ್ಟಿರೋದು, ಎಲ್ಲ ಸ್ಟೇಟ್ಗಳಿಗೆ ಐವತ್ತು ವರ್ಷಗಳ ಇಂಟ್ರೆಸ್ಟ್ ಫ್ರೀ ಲೋನ್ ಎಲ್ಲ ರಾಜ್ಯಗಳಿಗೂ ಕೊಟ್ಟಿದ್ದಾರೆ. It is not a grants. ಮತ್ತೆ ನೀವು ಹೇಳಿದ ರೀತಿ ಕೃಷ್ಣ ಜಲ ಭಾಗ್ಯ ನಿಗಮಕ್ಕೆ ಎರಡು ಸಾವಿರ ಕೋಟಿ, ಆ, ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ ಮೂರ್ ಸಾವಿರದ ಮುನ್ನೂರು ಕೋಟಿ, ಕಾವೇರಿ ನೀರಾವರಿ ನಿಗಮಕ್ಕೆ ಮೂರ್ ಸಾವಿರ ಕೋಟಿ, ಆಮೇಲೆ ಕರ್ನಾಟಕ ನೀರಾವರಿ ನಿಗಮಕ್ಕೆ ಎರಡು ಆ ತರ ಕೊಟ್ಟಿಲ್ಲ. ಅದು ಕೊಟ್ಟಿರೋದು ಏನಪ್ಪಾ ಅಂತಂದ್ರೆ, ಮುಳವಾಡ ಏತ ನೀರಾವರಿಗೆ ಇನ್ನೂರು ಕೋಟಿ, ನಾಟ್ ಎರಡು ಸಾವಿರ ಕೋಟಿ, ಇನ್ನೂರು ಕೋಟಿ. ಮಂಟೂರು ಮಹಾಲಕ್ಷ್ಮಿ ಮೆಳ್ಳಿಗೇರಿ ಮಲಪ್ರಭಾ ಯೋಜನೆಗೆ ಇನ್ನೂರು ಕೋಟಿ, ಭದ್ರಾ ಮೇಲ್ದಂಡೆ ಯೋಜನೆಗೆ ಮತ್ತು ಎತ್ತಿನಹೊಳೆ ಯೋಜನೆಗೆ ಮುನ್ನೂರ ಮೂವತ್ತು ಕೋಟಿ, ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಯೋಜನೆಗೆ ಮುನ್ನೂರು ಕೋಟಿ, ಒಟ್ಟು ಸಾವಿರದ ಮೂವತ್ತು ಕೋಟಿ, not ten thousand crores.
Kaveri Kaveri ಕೊಟ್ಟಿಲ್ಲ.
ಕಾವೇರಿ ನೀರಾವರಿ ನಿಗಮಕ್ಕೂ ಕೊಟ್ಟಿದ್ದಾರಪ್ಪ ಅವ್ರಿಗೂ. ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂದ್ರೆ ಕಾವೇರಿ ನೀರಾವರಿ ನಿಗಮನೇ. ಸೊ ಈ ನಾಲ್ಕು ಯೋಜನೆಗಳಿಗೆ ಒಂದಕ್ಕೆ ಇನ್ನೂರು ಕೋಟಿ, ಇನ್ನೊಂದಕ್ಕೆ ಇನ್ನೂರು ಕೋಟಿ, ಒಂದಕ್ಕೆ ಮುನ್ನೂರು ಕೋಟಿ, ಒಂದು ಮುನ್ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಎಲ್ಲ ಸೇರಿಸಿದ್ರೆ ಸಾವಿರದ ಮೂವತ್ತು ಕೋಟಿ ಆಯ್ತು. ಹತ್ತು ಸಾವಿರ ಕೋಟಿ ಎಲ್ಲಿಂದ ಬಂತು? ಕೇಂದ್ರ ಸರ್ಕಾರ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರ? ಇಡೀ ಎರಡು ವರ್ಷದಲ್ಲಿ ಹತ್ತು ಸಾವಿರದ ಮೂವತ್ತು ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಅದರಿಂದ ನಿಮ್ಗೇನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದ್ರೆ ಅವಾಗ ಎಲ್ಲ ನಾನು ಏನ ನನ್ನ ಬಳಿ ಅಂತ ದಾಖಲೆ ಅದನ್ನು ನಾನು ಸದನ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನ ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನಾನ್ ನನ್ನ ಬಲ್ಲಿನ ದಾಖಲೆ ಅದ.
ಈಗ ಇಡೀ ಹೇಳಿದ್ನಲ್ಲ.
ಈಗ ನಾ ತಗೊಂಡ್ ಬಂದಿಲ್ಲ. ಈ ಬಜೆಟ್ ಮ್ಯಾಗ ನಾ ಮಾತಾಡೋದಿಲ್ಲ. ಅವಾಗ ನಾವೆಲ್ಲಾನು ಏನದ, ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ.
ಓಕೆ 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 ನೋಡಿ,
ಒಂದು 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 ರೂಪಾಯಿ ಇಟ್ಟಲ್ಲ ನೀವು. ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ? ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು, ಏ ಮಧ್ಯ ಮಧ್ಯೆ ಹೇಳ ಹೇಳಂಗಿಲ್ಲ.
ಯಾರಲ್ಲಿ ಡಿಸ್ಟರ್ಬ್ ಆಯ್ತು
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕೇನು ಯಾರಿದ್ದವ್ರು? ನಾ ನಾವು ಯಾಕೆ ಆಗ್ಬಾರ್ದು? ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರಿಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರ್ ಬೇಕಾದ್ರೂ ಆಗ್ಬೋದು, ಕನಸು
ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್
ಆಯ್ತು ಆಯ್ತು,
ಕಾಣ್ಲಕ್ಕೇನಿದೆ?
ಎಪ್ಪತ್ತೈದು ಜನರಲ್ಲಿ ಯಾರು ಬೇಕಾದ್ರೂ ಆಗ್ಬೋದು,
ಉತ್ತರ ಆಗ್ಲಿ.
ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರ್
ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಅಭಯ್ ಪ್ರಸಾದ್,
ಬೇಕಾದ್ರೂ ಅಧಿಕಾರ ಇದೆ.
ಅಶೋಕ್ನು ಆಗ್ಬೋದು, ನೀವು
ಅದು ಬರೀ
ಅಭಯ್
ಆಗ್ಬೋದು, ಸುರೇಶ್ ಸುರೇಶ್
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ ಮಾತ್
ಆಗ್ಬೋದು, ಅಶ್ವಥ್
ಕೆಲವೊಂದು
ಮುಖ್ಯಮಂತ್ರಿ ಮಾತಾಡಿ, ಯಾಕೆ
ನಾರಾಯಣ್ ಅಶ್ವಥ್
ಗ್ರೂಪ್ಗಳಿಗೆ ಅಷ್ಟೇ ಇಲ್ಲ.
ಮಾತಾಡ್ತೀರಿ?
ನಾರಾಯಣ್ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪಗಳನ್ನ ಮಗ ಆಗ್ಬೇಕಂತಾನೇನು
ಅಭಯ್ ಪ್ರಸಾದ್, ಮುಖ್ಯಮಂತ್ರಿ ಮಾತಾಡಿ ಯಾಕೆ
ಆದ್ರೆ
ರಾಜ ಮನೆತನ ಅಲ್ಲ,
ಮಾತಾಡ್ತೀರಿ?
ಅಂತಿಮವಾಗಿ ಜನರ ಆದೇಶ,
ಏನಾಗಿದೆ ನಿಮ್ಗೆಲ್ಲ?
ಇದು ಪ್ರಜಾತಂತ್ರ.
ಜನರ
ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನೋದು ಅಲ್ಲ.
ಆಯ್ತು ಯತ್ನಾಳ್ ಅವ್ರೆ.
ಯತ್ನಾಳ ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ.